Hi friends, Shiva Arts All in One ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಯುನೀಕ್ ಆಗಿರೋ ಲೈಟ್, ಅಂದರೆ ಇದೊಂಥರ sensor light ಅಂತ ಹೇಳ್ಬೋದು. ಇದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಹೇಗೆ ಕೆಲಸ ಮಾಡುತ್ತೆ, ಆಮೇಲೆ ಎಲ್ಲಿ ಸಿಗುತ್ತೆ, ಎಷ್ಟು ಇದರ ಬೆಲೆ, ಇದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೂ ಮುಂಚೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದು ಒಂದು sensor light ಅಂತ ಹೇಳ್ಬೋದು. ಇದು ಎಷ್ಟು ಚೆನ್ನಾಗಿದೆ, ಹೇಗಿದೆ ಅಂತಂದರೆ ನೀವೇ ಒಂಥರ ಆಶ್ಚರ್ಯ ಆಗಿಬಿಡ್ತೀರ, ಈ ಥರ ಇದೆಯಾ ಇದು ಅಂತಂದು. ಯಾಕಂದರೆ ಅಷ್ಟು ಚೆನ್ನಾಗಿದೆ ಇದು ಲೈಟು. ಇದನ್ನು ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡ್ಬೋದು ನೀವು. ಈ ಥರ ನಾನು ಮೀಶೋದಲ್ಲಿ ಆರ್ಡರ್ ಮಾಡಿದ್ದ ಲೈಟ್ ಇದು. ಹೋದ ಸರಿ ಒಂದು ತರಿಸಿದ್ದೆ ನಾನು ಫಸ್ಟ್ ಟೈಮು, ಅದನ್ನು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದೆ. ಇದನ್ನು ಈ ಸರಿ ಮೀಶೋದಲ್ಲಿ ಆರ್ಡರ್ ಮಾಡಿದ್ದೆ. ಇದರ ಬೆಲೆ ಬಂದ್ಬಿಟ್ಟು ಕಡಿಮೆ ಬೆಲೆ ಅಂದರೆ ಮೀಶೋದಲ್ಲಿ ನಿಮಗೆ 75 ರುಪೀಸ್ ತೋರಿಸುತ್ತೆ. ಆದರೆ ಅದರದ್ದು ಡಿಲಿವರಿ ಚಾರ್ಜ್ ಎಲ್ಲ ಸೇರಿ 146, ಅಂದರೆ ಮಿನಿಮಮ್ 150 ರುಪೀಸ್ ಮಟ್ಟ ಬೀಳುತ್ತೆ. ನೋಡಿ, ಈಗ ನಿಮ್ಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಇದು ನೋಡ್ಬೋದು, ಈ ಥರ ಬಾಕ್ಸ್ ಬರುತ್ತೆ ಫ್ರೆಂಡ್ಸ್. ಇದು ಇದರಲ್ಲಿ ಒಂದು ಸ್ಮಾಲ್ ಬಾಕ್ಸ್ ಇದೆ. ಇದು ಮೀಶೋದಿಂದ ಬಂದಿರೋದು. ID ಬಂತು, ಈ ಥರ ನಮ್ಮ ಅಡ್ರೆಸ್ ಬಂದಿದೆ ಇದರಲ್ಲಿ, ಈ ಥರ ಇದೆ ಇದು. ಇದರಲ್ಲಿ ಒಂದು ಚಿಕ್ಕ ಬಾಕ್ಸ್. ಈ ಬಾಕ್ಸ್ನ ಓಪನ್ ಮಾಡಿದರೆ ಒಂದೇ ಒಂದು ಸಿಂಪಲ್ಲಾಗಿ ಒಂದು ಕವರ್ ಇದೆ ಒಳಗಡೆ. ಕವರಿನೊಳಗಡೆ ಆ ಲೈಟ್ ಇದೆ. ಅದು ಹೇಗೆ ವರ್ಕ್ ಮಾಡುತ್ತೆ ಅನ್ನೋದನ್ನು ಅದನ್ನು ವಿಡಿಯೋ ಕೂಡ ಹಾಕ್ತೇನೆ ನಾನು ನಿಮಗೆ. ಇದು ಏನಪ್ಪ ಅಂದರೆ ನೋಡಿ, ಈ ಥರ ಬರುತ್ತೆ, ನೋಡ್ಬೋದು ಈ ಥರ. ಇದನ್ನು ನಿಮಗೆ ನಾರ್ಮಲ್ ಸಾಕೆಟ್ಗೆ ಹಾಕ್ಬೋದು, ಸ್ವಿಚ್ ಇರುತ್ತಲ್ಲ ಸ್ವಿಚ್ಚಿಗೆ ಹಾಕ್ಬೋದು. ಇದು ನಿಮಗೆ ಲೈಟ್ ಸ್ವಿಚ್ಗೆ ಹಾಕಿದ ತಕ್ಷಣ ನಿಮಗೆ ಲೈಟ್ ಆನ್ ಆಗುತ್ತೆ. ಆಮೇಲೆ ಸೆನ್ಸಾರ್ ಇದೆ, ಇದರಲ್ಲಿ ಸೆನ್ಸಾರ್ ಇದೆ. ಇದಕ್ಕೆ ಯಾವುದೇ ಥರ ಬೆಳಕು ಬಿದ್ದರೂ ಆಟೋಮೆಟಿಕ್ಲಿ ಆಫ್ ಆಗುತ್ತೆ. ಕತ್ಲಿದ್ದರೆ ತಾನೇ ಆಟೋಮೆಟಿಕ್ಲಿ ಆನ್ ಆಗುತ್ತೆ ಲೈಟು. ಅದನ್ನು ನಿಮಗೆ ತೋರಿಸ್ತೇನೆ ನಾನು, ವಿಡಿಯೋ ಹಾಕ್ತೀನಿ ನಿಮಗೆ ಯಾವ ಥರ ಅಂತಂದು. ಈ ಥರ ಲೈಟ್ ಇದೆ ಇದು. ಏನಪ್ಪ ಅಂದರೆ ಇನ್ನೊಂದು ನೆಕ್ಸ್ಟ್ ಬಂದುಬಿಟ್ಟು ಇದನ್ನು ಡೇ ಟೈಮಲ್ಲಿ ಆಟೋಮೆಟಿಕ್ಲಿ ತಾನೇ ಆಫ್ ಆಗಿಬಿಡುತ್ತೆ ಇದು. ನೀವು ಎನಿ ಟೈಮ್ ಹಾಕಿ ಒಂದು ಬಟನ್ ಆನ್ ಮಾಡಿ ಇಟ್ಬಿಟ್ರೆ ಕಂಟಿನ್ಯೂಸ್ ಆಗಿ ಇರುತ್ತೆ. ಆದರೆ ಡೇ ಟೈಮಲ್ಲಿ ಅಂದರೆ ಸೂರ್ಯನ ಬೆಳಕು ಬರುತ್ತಲ್ಲ ಮಾರ್ನಿಂಗ್, ತಾನೇ ಆಟೋಮೆಟಿಕ್ಲಿ ಆಫ್ ಆಗಿಬಿಡುತ್ತೆ. ಅದೇ ಕತ್ಲಿತ್ತು ಅಂದರೆ ತಾನೇ ಆಟೋಮೆಟಿಕ್ಲಿ ಆನ್ ಆಗುತ್ತೆ.
ಆ ಥರ ಇದೆ ಇದು. ಇದನ್ನು ವಿಡಿಯೋ ನಿಮಗೆ ಅದು ಯಾವ ಥರ ವರ್ಕ್ ಮಾಡುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದನ್ನೂ ವಿಡಿಯೋ ಹಾಕ್ತೀನಿ ನಿಮಗೆ, ನೋಡ್ಬೋದು ನೀವು ಅದನ್ನು. ಇದನ್ನು ತರಿಸ್ಬೋದು ನೀವು. ಅಂದರೆ ಇದನ್ನು ನೀವು ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅಂದರೆ ಬಾತ್ರೂಮಲ್ಲಿ ಹಾಕ್ಬೋದು, ಟಾಯ್ಲೆಟ್ ರೂಮಲ್ಲಿ ಹಾಕ್ಬೋದು, ಆಮೇಲೆ ಬೆಡ್ರೂಮಲ್ಲಿ ಹಾಕ್ಬೋದು, ಆಮೇಲೆ ಹಾಲಲ್ಲಿ ಎಲ್ಲ ಲೈಟ್ ಆಫ್ ಮಾಡಿರ್ತಾರೆ, ಒಂದು ಲೈಟ್ ಇರಲಿ ಹಾಲಲ್ಲಿ ಅಂತ ಹಾಕ್ಬೋದು. ಆಮೇಲೆ ದೇವ್ರ ಮನೇಲಿ ಹಾಕ್ಬೋದು, ಆಮೇಲೆ ಕಿಚನಲ್ಲಿ ಹಾಕ್ಬೋದು. ಅಂದರೆ ಎಲ್ಲ ಮನೆ ಲೈಟೆಲ್ಲ ದೊಡ್ಡ ದೊಡ್ಡ ಲೈಟ್ಸ್ಗಳೆಲ್ಲ ಆಫ್ ಮಾಡಿಬಿಡ್ತೀರಲ್ವ ನೈಟ್ ಟೈಮಲ್ಲಿ, ಆ ಟೈಮಲ್ಲಿ ಇದು ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ಒಂದು ಕಂಟಿನ್ಯೂಸ್ ಆಗಿ ಒಂದು ಲೈಟ್ ಇದ್ದೇ ಇರುತ್ತೆ, ಬೆಳಕಿರುತ್ತೆ, ಆ ಥರ ಇರುತ್ತೆ ಇದು. ಈಗ ನಾನು ನಿಮಗೆ ತೋರಿಸ್ತೇನೆ ಇದು ಯಾವ ಥರ ವರ್ಕ್ ಆಗುತ್ತೆ ಅಂತ, ಅದನ್ನೂ ತೋರಿಸ್ತೇನೆ ನಿಮಗೆ ವಿಡಿಯೋನ. ನೋಡ್ಬೋದು ಫ್ರೆಂಡ್ಸ್, ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂದರೆ ಇದನ್ನು ಪ್ಲಗ್ಗಿಗೆ ಹಾಕ್ತೀನಿ. ಹಾಕಿಬಿಟ್ಟು ಈಗ ಇದು ಬಟನ್ ಆನ್ ಮಾಡ್ತೀನಿ. ಬಟನ್ ಆನ್ ಮಾಡಿದರೆ ಲೈಟ್ ಆನ್ ಆಗುತ್ತೆ, ಆಗುತ್ತಾ? ನೆಕ್ಸ್ಟ್ ಬಟನ್ ಆಫ್ ಮಾಡಿದರೆ ಆಫ್ ಆಗುತ್ತೆ. ನೆಕ್ಸ್ಟ್ ಕಂಟಿನ್ಯೂ ಬಟನ್ ಆನ್ ಮಾಡಿದರೆ ಆನ್ ಆಗುತ್ತೆ. ಆದರೆ ಇದ್ರ ಮೇಲೆ ಬೆಳಕು ಬಿದ್ದರೆ ಖಂಡಿತವಾಗಿಯೂ ಇದು ಆಟೋಮೆಟಿಕ್ಲಿ ಆಫ್ ಆಗುತ್ತೆ. ಸೆನ್ಸಾರ್ ಇದೆ ಇದು, ಇದಕ್ಕೊಂದು ಸ್ವಲ್ಪ ಬೆಳಕು ಬಿದ್ದರೆ ಆಟೋಮೆಟಿಕ್ಲಿ ಆಫ್ ಆಗುತ್ತೆ. ನಾನು ಇದು ವಿಡಿಯೋನ ಮೊಬೈಲಲ್ಲಿ ಮಾಡ್ತಾ ಇರೋದ್ರಿಂದ ನಿಮಗೆ ಇವಾಗ ಅದನ್ನು ತೋರ್ಸೋಕ್ಕಾಗ್ತಾಯಿಲ್ಲ. ಅದನ್ನು ನಿಮಗೆ ವಿಡಿಯೋದಲ್ಲಿ ಹಾಕ್ತೀನಿ ಕೊನೆಗೆ ಯಾವ ಥರ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗ ನೋಡ್ಬೋದು ನೀವು ಯಾವ ಥರ ಇದು ಆಫ್ ಆಗುತ್ತೆ ಅಂತ. ಬೆಳಕು ಬಿದ್ದ ತಕ್ಷಣ ನೋಡಿ, ಹೌದಾ, ಆಫ್ ಆಯ್ತು ಲೈಟು. ಈಗ ನೋಡಿ ಆನ್ ಆಯಿತು ನೋಡಿ, ಈಗ ಮತ್ತೆ ಆಫ್ ಆಯಿತು ಬೆಳಕು ಬಂದ ತಕ್ಷಣ. ನೋಡಿ, ಇದಕ್ಕೊಂದು ಬೆಳಕು ಬಿಡ್ತೀನಿ ನಾನೀಗ, ಆಫ್ ಆಗುತ್ತೆ ಲೈಟ್ಸು, ಹೌದಾ? ಅಂದರೆ ಕ್ಯಾಮ್ರಾ ಲೈಟಿಂದ ನಾನು ಬಿಡ್ತಾ ಇದ್ದೀನಿ ಅದಕ್ಕೆ ಲೈಟು, ಅದಕ್ಕೋಸ್ಕರ ಅದು ಭಾಳ ನಿಲ್ಲಲ್ಲ, ಹೌದಾ? ನೋಡಿ, ಸೆನ್ಸಾರ್ ಇದೆ ಇದಕ್ಕೆ. ಈ ಥರ ವರ್ಕ್ ಆಗುತ್ತೆ ಈ ಲೈಟು, ತಾನೇ ಆಟೋಮೆಟಿಕ್ಲಿ ಬೆಳಕು ಬಿದ್ದ ತಕ್ಷಣ ಆಫ್ ಆಗುತ್ತೆ, ಹೌದಾ? ನೋಡ್ಬೋದು ನೀವು. ಇದು ನೋಡಿ ಫ್ರೆಂಡ್ಸ್, ಒಳ್ಳೆ ಲೈಟ್ ಇದು, ಬೆಸ್ಟ್ ಲೈಟ್ ಅಂತ ಹೇಳ್ಬೋದು ನೀವು ಮನೇಲೆಲ್ಲ. ಆಮೇಲೆ ತುಂಬ ಬೆಳಕು, ತುಂಬ ಚೆನ್ನಾಗಿ ಬೆಳಕಾಗುತ್ತೆ ಇದು. ನೈಟ್ ನೀವು ಎಲ್ಲ ಲೈಟ್ ಆಫ್ ಮಾಡಿದಾಗ ಇದೊಂದೇ ಹಾಕಿ ನೋಡಿ, ತುಂಬ ಚೆನ್ನಾಗಿ ಬೆಳಕಾಗುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಥರ ಲೈಟ್ ಇದು ತುಂಬ ಚೆನ್ನಾಗಿದೆ. ಇದರ ಬೆಲೆ ಕೂಡ ತುಂಬ ಕಡಿಮೆ ಇದೆ. ಇದನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಎಲ್ಲಿ ಸಿಗುತ್ತೆ ಹೇಗೆ ಸಿಗುತ್ತೆ ಅಂತ. ಎಲ್ಲಾದರೂ ಸಿಗುತ್ತೆ. ಆಲ್ಮೋಸ್ಟ್ ಮೀಶೋದಲ್ಲಿ, ಫ್ಲಿಪ್ಕಾರ್ಟಲ್ಲಿ, ಅಮೆಜಾನ್ನಲ್ಲಿ ತರಿಸ್ಕೋಬೋದು ನೀವು. ಒಳ್ಳೆ ಚೆನ್ನಾಗಿದೆ ಲೈಟು. ನಾನು ಯೂಸ್ ಮಾಡ್ತಾಯಿದ್ದೀನಿ ಇವಾಗ. ನಾನು ಆಲ್ರೆಡಿ ತರಿಸ್ಬಿಟ್ಟು 1 ಇಯರ್ ಆಯಿತು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಮತ್ತೊಂದು ಬೇಕಾಗಿತ್ತು, ಅವಶ್ಯಕತೆ ಇತ್ತು, ಅದಕ್ಕೋಸ್ಕರ ಮತ್ತೊಂದು ತರಿಸಿದ್ದೀನಿ.
ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವೆಷ್ಟು ಚೆನ್ನಾಗಿ ಲೈಕ್ ಮಾಡ್ತೀರಾ, ಎಷ್ಟು ಜಾಸ್ತಿ ಲೈಕ್ ಮಾಡ್ತೀರಾ, ಎಷ್ಟು ಜಾಸ್ತಿ ಕಾಮೆಂಟ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ನಮಗಿನ್ನೂ ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಕನ್ನಡಿಗರು ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನಮಸ್ಕಾರಗಳು.